ಇದು ಅಂದ್ರೆ ಫಸ್ಟ್ ಟೈಮ್ ಮಾಡ್ತಾ ಇದ್ರಿ ನೀವು ಸಾರ್ವಜನಿಕವಾಗಿ ಉಚಿತ ಅಂದ್ರೆ ಬರ್ಬೋದು ಅಂತ.
ಇದು ಫಸ್ಟ್.
ಯಾಕಂದ್ರೆ ರೆಸ್ಟ್ರಿಕ್ಷನ್ಸೇ ಭಾಳ ಇರುತ್ತೆ ಅಲ್ಲಿ ನಿಮ್ಮ ಇದಕ್ಕೆ.
ಇಲ್ಲ, ನೋ ರಿಸ್ಟ್ರಿಕ್ಷನ್ಸ್. ಸಾರ್ವಜನಿಕ ಎಲ್ಲ.
ಅಲ್ಲಲ್ಲ, ನಾರ್ಮಲಿ ನಿಮ್ಮ ಅಲ್ಲಿ ಎಂಟ್ರಿಗೂ ರೆಸ್ಟ್ರಿಕ್ಷನ್ಸ್ ಇರಬೇಕಾದ್ರೆ ಇದನ್ನ ಹೇಗೆ ಯಾವ ರೀತಿಯಿಂದ?
ಹ್ಞೂ ಅಲ್ಲ, ಎಂಟ್ರಿಗೆ ನಾವು ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ.
ಎಲ್ಲಿ ಅದು ಎಕ್ಸಾಕ್ಟ್ ಪ್ರಿಮೈಸಸ್ ಎಲ್ಲಿ?
ಈಗ ವಿಧಾನಸೌಧ ಬಿಲ್ಡಿಂಗ್ ಇದೆಯಲ್ಲ, ಅದೇ ಬಿಲ್ಡಿಂಗ್ನ ಕಾರ್ನರ್, ಬಿಲ್ಡಿಂಗ್ನ ಎಡ್ಜ್ ಇದೆಯಲ್ಲ, ರೌಂಡ್ ಸ್ಟಾಲ್ಸ್ ಬರ್ತದೆ.
ಕಾರಿಡೋರ್ಸ್ ಅಲ್ಲಿ
ಕಾರಿಡಾರ್ ಕೆಳಗಡೆ, ಹೊರಗಡೆ, ಗ್ರೌಂಡ್ ಫ್ಲೋರ್ ಅಲ್ಲ, ಹೊರಗಡೆ ನಮ್ಮ ಎಡ್ಜ್ ಬರ್ತದಲ್ಲ.
ಓಪನ್ ಗ್ರೌಂಡ್
ಮೇನ್ ಗೇಟಿಂದ ಮಿಡ್ಲಲ್ಲಿ.
ಹಾಂ, ಮೇನ್ ಗೇಟ್ ಅಂದರೆ ಈ ವಿಧಾನಸೌಧ ಸುತ್ತ ಬರ್ತದೆ ಸ್ಟಾಲ್ಸ್.
ರೋಡಿಗೆ
ಅದಕ್ಕೆ
ಅಂದ್ರೆ ಸುತ್ತ ಅರೌಂಡ್ ವಿಧಾನಸೌಧದ ಕಾಂಪೌಂಡಿನ ಹೊರಗಡೆ.
ಹೊರಾಂಗಣ.
ಅಲ್ಲಪ್ಪ, ಒಳಗಡೆ, ಕಂಪನ ಒಳಗಡೆ, ಬಿಲ್ಡಿಂಗ್ನ ಹೊರಗಡೆ, ಬಿಲ್ಡಿಂಗ್ ತಾಗಿ.
ಹೊರಾಂಗಣ.
ಈ ಹೈಕೋರ್ಟ್ ಎದುರುಗಡೆ ಎಂಟ್ರೆನ್ಸ್ ಇದ್ರೆ ಅಲ್ಲಿ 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 ಅಲ್ಲಿಂದ ಸ್ಟಾರ್ಟ್ ಆಗ.
ಹೌದು, ಇಲ್ಲಿ ಒಂದು round shape it will come.
ಈ ಶಾಸಕರ ನಿಧಿಯಿಂದ ಹೇಗೆ ಅವರು ಅಂದರೆ
ನಮಗೆ 2 ಕೋಟಿ ಶಾಸಕ ನಿಧಿ ಕೊಡ್ತಾರಲ್ಲ, ಅದರಲ್ಲಿ 2.
ಅದರಲ್ಲಿ
ಓ, ಅದು ಸಪ್ರೇಟ್ ರಿಲೀಸ್ ಆಗಲ್ಲ, ಇದ್ರ ಸಲುವಾಗಿ ರಿಲೀಸ್ ಆಗಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಂ, ಈಗ ಅದಕ್ಕೆ ಈಗ ಪ್ರೊವಿಷನ್ ಇಲ್ಲ ಬುಕ್ ತಗೊಳ್ಳಿಕ್ಕೆ.
ಓಕೆ ಓಕೆ.
ಇದಕ್ಕೆ will make a special provision for this year.
ಓ, ಅದು ಸ್ಪೆಷಲ್ ಪ್ರಾವಿಷನ್ ಬೇರೆ ಮಾಡ್ಬೇಕಾ?
ಹೌದು, ಅದು ಹೇಗೆ ದುಡ್ಡು ಖರ್ಚು ಮಾಡಬೇಕಂತ ಗೈಡ್ಲೈನ್ಸ್ ಇದೆ ಅಲ್ಲ.
ಅಲ್ಲ, ಓಕೆ. ಹಾಂ,
ಈಗ ಗೈಡ್ಲೈನ್ಸ್ ಇಲ್ಲ, ಈಗ ಹೆಲ್ತಿಗೆ ಇದೆ ಸ್ವಲ್ಪ.
ಅಂದ್ರೆ ಒಂದು ವಾರ ಜನರಿಗೆ ಪ್ರವೇಶ ಮಾಡಲಿಕ್ಕೆ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ.
3 ದಿವಸ, 4 ದಿವಸ. 20 only 28 is there, 29, 30 is not there, 31st is not there.
ಇಲ್ಲಿ ಬಂದವರಿಗೆ ವಿಧಾನಸೌಧ ಒಳಗಡೆಗೆ ಏನಾದರೂ ಪ್ರವೇಶಕ್ಕೆ ಏನಾದರೂ ಅವಕಾಶ ಇರುತ್ತಾ?
ಅಲ್ಲ, ಅಗತ್ಯ ಬಂದ ವಿದ್ದ ಪಾಸ್ ನಾವು ಕೊಡ್ತೇವೆ. ನಮ್ಮದು ಒಳಗಡೆ ಎಲ್ಲ ಬಂದು ನೋಡ್ಬೇಕಂತಲೇ ನಾವೆಲ್ಲ ಕರೆಯೋದು.
ಇದಕ್ಕೆ ಪಾಸ್ ಇಡ್ತೀರಾ?
ಇಲ್ಲ, ಮುಕ್ತ.
ಇದು ಮುಕ್ತ, ಬಟ್ ಅದು ಸೆಕ್ಯೂರಿಟಿ ಬ್ರೀಚ್ ಆಗಲ್ಲ, ಅದು ರಿಸ್ಟ್ರಿಕ್ಟೆಡ್ ಏರಿಯಾ, ರಿಸ್ಟ್ರಿಕ್ಟೆಡ್
ಸೆಕ್ಯೂರಿಟಿ ಬ್ರೀಚ್ ಮಾಡೋರು ಎಷ್ಟು ಸೆಕ್ಯೂರಿಟಿ ಕೂಡ ಬ್ರೀಚ್ ಮಾಡ್ತಾರೆ
ಅಲ್ಲ ಅಲ್ಲ ಅಲ್ಲ, ನಾವು ಅಲ್ಲ
ಏರಿಯಾ ಅಲ್ವಾ?
ಅಲ್ಲ.
ಸೀರಿಯಸ್ ನಿಮ್ಗೆ ನೀವೇ ರೆಸ್ಟ್ರಿಕ್ಷನ್ ನೀವೇ ಹಿಂದೆ ಇದಾದಾಗ,
That's what I'm telling. ನಾವು ಬರುವಾಗ ಚೆಕ್ ಮಾಡಿ ಕಳಿಸ್ತೇವೆ, ಚೆಕ್ ಮಾಡಿ ನಾವು ಕಳಿಸ್ತೇವೆ ಅದಕ್ಕೆ.
ಯಾಕಂದ್ರೆ ನೀವೇ ಗೈಡ್ಲೈನ್ಸ್ ಇದು ಮಾಡಿದ್ರಿ, ಸೆಕ್ಯೂರಿಟಿ ಇದ್ರ ಬಗ್ಗೆ ನೀವೇ ಇದು ಮಾಡಿದ್ರಿ.
ಅಲ್ಲ, ಅದಕ್ಕೆ ಹೌದೌದೌದು.
ಹಾಂ,
ಸೊ ಚೆಕ್ ಮಾಡಿ ನಾವು ಕಳಿಸ್ತೇವೆ ಅದಕ್ಕೆ.
ಆಮೇಲೆ ಈಗ ನೀವಂದ್ರೆ ಇದು 150 ಸ್ಟಾಲ್ಸು ಮತ್ತು ಗೌರ್ಮೆಂಟ್ ಮತ್ತು ಪ್ರೈವೇಟು ಅಂತ ಹೇಳಿದ್ರಿ.
ಅಲ್ಲ, means lot of private publications ಇದೆ, ಗೌರ್ಮೆಂಟ್ ಪಬ್ಲಿಕೇಶನ್ಸ್ ಇದೆ, ಪುಸ್ತಕ ಪ್ರಾಧಿಕಾರದವರಿದ್ದಾರೆ, ಬಹುಶಃ ನಮ್ಮ ಸಾಹಿತ್ಯ ಪರಿಷತ್ನವರಿದ್ದಾರೆ.
ಅದೇ ಈಗ ಗೌರ್ಮೆಂಟ್ ಯಾವ್ದು ಬರುತ್ತೆ?
So all will join together.
ಅಲ್ಲ, ಗೌರ್ಮೆಂಟ್ ಯಾವ್ದಾವ್ದು ಬರುತ್ತೆ ಸ್ಟಾಲ್ಸಲ್ಲಿ?
ತುಂಬ ಭಾಳಷ್ಟಿದೆ ಅಲ್ಲ. ಕನ್ನಡ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರ್ತದೆ, ಸಾಹಿತ್ಯ ಪರಿಷತ್ ವ್ಯಾಪ್ತಿಯಲ್ಲಿ ಇವತ್ತು ಕೆಲವೊಂದು ಬರ್ತದೆ, ಅಕಾಡೆಮಿಯವರಿದ್ದಾರೆ,
ಯೂನಿವರ್ಸಿಟೀಸ್ ಬರುತ್ತಾ?
ಯೂನಿವರ್ಸಿಟಿ ಬುಕ್ ಸ್ಟೋರ್ ಇರ್ಬೋದು.
ಪ್ರಸಾರಾಂಗ ಇದೆಯಲ್ಲ.
ರಿಯಾಯಿತಿ ಏನಾದರೂ ಉಂಟಾ?
ಯಾವುದು ಇದನ್ನು ನಾವು ಹೇಳಿದ್ದೇವೆ, ಬೇರೆ ಕಡೆಗಿಂತಲೂ ಕೂಡ ಸ್ವಲ್ಪ ರಿಯಾಯಿತಿಯಲ್ಲಿ ಕೊಡಬೇಕು ಪುಸ್ತಕ ಅಂತ ಕೂಡ.
ರಿಯಾಯಿತಿ.
ಇದು ಫುಡ್ ಯಾವುದಂದ್ರೆ ಫುಡ್ ಕಲ್ಚರ್
ಅದಕ್ಕೂ ದೊಡ್ಡ ಇಂಪಾರ್ಟೆನ್ಸ್ ಕೊಡಲಿಲ್ಲ. ಬಂದವರಿಗೇನೋ ತಿನ್ಲಿಕ್ಕೆ ಬೇಕಲ್ಲ ಅಲ್ಲಿ ಅದರಲ್ಲಿ.
ಅದಷ್ಟೇ ಅಂದರೆ
ಕರಾವಳಿ, ಉತ್ತರ ಕನ್ನಡ.
ಅದಕ್ಕೆ ಬೇರೆ ಬೇರೆ ಟೈಪ್ ಇದು ಬಂದ ನಂತರ ಜನ ಈಗ ಅದು ಇಷ್ಟ
ಅಲ್ಲ, ಟ್ರೆಡಿಷನ್ ಅಂತ ಏನಾದ್ರು ಇದು ಮಾಡಿದ್ದೀರಾ ಅಂತ?
ಆಗಿದ್ದ. ಇದು ಫಸ್ಟ್ ಟೈಮ್ ಆದ ಕಾರಣ it's a first time you doing. So ಎಲ್ಲವೂ ಕೂಡ ಪರ್ಫೆಕ್ಟ್ ಆಗ್ತದೆ, ಎಲ್ಲವೂ ಕೂಡ ಒಂದು ಸಿಸ್ಟಮ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. We want to start ಮತ್ತು ಒಂದು ಪ್ರತಿ ವರ್ಷ ಕೂಡ ಕಂಟಿನ್ಯೂ ಆಗಬೇಕು ಇದಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.